ಇನ್ ಯಾವುದೇ ಕ್ವಶನ್ ಪೇಪರ್ ಕೇಳಿದ್ರು ಎಲ್ಲ ಕ್ವಶನ್ ಪೇಪರ್ ಅಲ್ಲೂ ನಿಮ್ಗೆ MCQ based ನಿಮ್ಗೆ ಕ್ವಶನ್ಸ್ ಕೇಳ್ತಕ್ಕಂಥದ್ದು, ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. IAS ಗೆ ತುಂಬಾ ಪ್ರಿಪ್ರೇಷನ್ಸ್ ಬೇಕಪ್ಪ, KAS ತುಂಬಾ ಪ್ರಿಪ್ರೇಷನ್ಸ್ ಬೇಕಪ್ಪ, ಇದೆಲ್ಲ ನಮ್ಗೆ ಆಗಲ್ಲಪ್ಪ ಅನ್ನೋರ್ಗೆ ತುಂಬಾ ಈಸಿಯಾಗಿ ಕ್ಲಿಯರ್ ಮಾಡ್ಕೊಂಬೋದು ಈ ಎಲ್ಲಾ Group C examinations.
ಇಲ್ಲಿ
Group C all ಎಕ್ಸಾಮಿನೇಷನ್ಸ್ಗೆ ನಾವು ನಮ್ಮ KPSC coaching institution ಅಲ್ಲಿ ಬೋತ್ ಆಫ್ಲೈನ್ ಮತ್ತೆ ಆನ್ಲೈನ್ ಎರಡೂ ಮೋಡ್ಗಳಲ್ಲಿ ಮತ್ತೆ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಎರಡೂ ಮಾಧ್ಯಮಗಳಲ್ಲಿ ಸಹ ನಾವು ಕ್ಲಾಸಸ್ ನ ಮಾಡ್ತಾ ಇದೀವಿ. ಮತ್ತೆ ಫ್ಯಾಕಲ್ಟೀಸ್ ಇಲ್ಲೇ ಅವೈಲಬಲ್ ಇದ್ದು ಮೆಂಟರಿಂಗ್ ಪ್ರೋಗ್ರಾಮ್ ಇರುತ್ತೆ, ಇಲ್ಲೇ ಅವೈಲಬಲ್ ಇದ್ದು ಇಲ್ಲೇ ಕೂರ್ಸಿ ನಿಮ್ಗೆ ನಾವು ಸ್ಟಡಿ ಮಾಡಿಸ್ತಕ್ಕಂಥದ್ದು. Free materials, mock test, test series. Hello students, welcome to namma KPSC coaching institute. So ನಿಮ್ಗೆ ನಿನ್ನೆ ಹಿಂದಿನ ವಿಡಿಯೋದಲ್ಲಿ ಒಂದು KPSC ಹೇಗೆ ಎಕ್ಸಾಮಿನೇಷನ್ಸ್ ನ ಕಂಡಕ್ಟ್ ಮಾಡುತ್ತೆ, ಏನೇನ್ ಎಕ್ಸಾಮಿನೇಷನ್ ಸಿಲೆಬಸ್ ಇರುತ್ತೆ, ಪ್ಯಾಟರ್ನ್ ಹೇಗಿರುತ್ತೆ, ಅದಕ್ಕೆ ನೀವು ಯಾವ ರೀತಿ ಪ್ರಿಪೇರ್ ಆಗ್ಬೇಕು, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. Like KPSC Group A jobs ಹೇಗಿರುತ್ತೆ, ಗ್ರೂಪ್ ಬಿ ಜಾಬ್ಸ್ ಹೇಗಿರುತ್ತೆ, ಹಾಗೇನೆ ಗ್ರೂಪ್ ಸಿ ಜಾಬ್ ಹೇಗಿರುತ್ತೆ ಅಂತ. ಹಾಗೇನೆ ಗ್ರೂಪ್ ಸಿ ಅಲ್ಲಿ ನಿಮ್ಗೆ police sub inspector syllabus pattern ಮತ್ತೆ ಅದರದ್ದು ಏನೇನಿರುತ್ತೆ ಎಕ್ಸಾಮಿನೇಷನ್ಸ್ ಪ್ರೊಸೀಜರ್ ಬಗ್ಗೆ ನಾನು ಡೀಟೇಲ್ ಆಗಿ ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಹಾಗೇನೆ ಈಗ ಇನ್ನೊಂದು ಗ್ರೂಪ್ ಸಿ ಎಕ್ಸಾಮಿನೇಷನ್ಸ್ ಅಲ್ಲಿ ಈಗ FDA ಆಗಿರ್ಬೋದು, SDA ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, ಹಾಗೇನೆ commercial tax inspectors, sub register officer, ಈ ರೀತಿಯಾಗಿ ತುಂಬಾ ಎಕ್ಸಾಮಿನೇಷನ್ಸ್ಗೆ ನೋಟಿಫಿಕೇಶನ್ಸ್ ಡೆಫಿನೆಟ್ಲಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೂ ಯಾವ ರೀತಿ ಇರುತ್ತೆ ಸಿಲೆಬಸ್ ಪ್ಯಾಟರ್ನ್, ಅದಕ್ಕೇನ್ ಏಜ್ ಕ್ರೈಟೀರಿಯಾ ಇರುತ್ತೆ, ಇದೆಲ್ಲ ಕ್ವಶನ್ಸ್ ನಿಮ್ ಮೈಂಡ್ ಅಲ್ಲಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿನ ಕೊಡ್ತಾ ಬರುತ್ತೆ. ಸೊ ಈ ಎಕ್ಸಾಮಿನೇಷನ್ಸ್ಗೆ ನಿಮ್ಗೆ ಗೊತ್ತಿರೋ ಹಾಗೆ ಯಾರೆಲ್ಲ ಅಭ್ಯರ್ಥಿಗಳು ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ, ಸೊ ಅವರೆಲ್ಲ ಅಭ್ಯರ್ಥಿಗಳು ಅಟೆಂಡ್ ಮಾಡ್ಬೋದು. ಹಾಗೇನೆ when comes to the second PU ಮಕ್ಳು ಏನಾದ್ರು ಅಟೆಂಡ್ ಮಾಡ್ಬೋದಾ ಮೇಡಮ್, ನಾವೀಗ ನಮ್ ಸೆಕೆಂಡ್ PU ಅಷ್ಟೇ ಕ್ವಾಲಿಫಿಕೇಶನ್ ಆಗಿದೆ, ಸೊ that ನಾವೆಲ್ಲ ಈ ಕೋಚಿಂಗ್ ನ ಅಟೆಂಡ್ ಮಾಡ್ಬೋದು, ಸಾರಿ ಎಕ್ಸಾಮ್ಸ್ ನ ಅಟೆಂಡ್ ಮಾಡ್ಬೋದು ಅಂದ್ರೆ definitely you also attend this examinations. ಹೇಗೆ ಅಂದ್ರೆ ಈಗ SDA ಮತ್ತೆ JE ಆಗಿರ್ಬೋದು, KPTCL conduct ಮಾಡುವಂತ JE ಆಗಿರ್ಬೋದು, ಹಾಗೇನೆ ನಿಮ್ಗೆ SDA ಜೊತೆಗೆ ನಿಮ್ಗೆ PC examinations, ಇದೆಲ್ಲ ನೀವೇನ್ ಮಾಡ್ತೀರಾ ಸೆಕೆಂಡ್ PU basis ಮೇಲೆ ಬರೀತಕ್ಕಂತ ಎಕ್ಸಾಮಿನೇಷನ್ಸ್ ಆಗಿರ್ತದೆ. ಪೋಸ್ಟ್ ಆಫೀಸ್ ಆಗಿರ್ಬೋದು, ಇದೆಲ್ಲದು ನೀವು ಸೆಕೆಂಡ್ PU basis ಮೇಲೆ ಮಾಡ್ಬೋದು. ಅದನ್ನ ಬಿಟ್ಟು ಇನ್ನೆಲ್ಲದಕ್ಕೂ ನಿಮ್ಗೆ ಡಿಗ್ರಿ ಕ್ವಾಲಿಫಿಕೇಶನ್ಸ್ ಡೆಫಿನೆಟ್ಲಿ ಬೇಕಾಗುತ್ತೆ. ಇನ್ನೊಂದಷ್ಟು ಸ್ಟೂಡೆಂಟ್ಸ್ಗೆ ಮೈಂಡ್ ಅಲ್ಲಿ ಗೊಂದಲ ಇರುತ್ತೆ, ಮೇಡಮ್ ನಂದು ಈಗ ಬ್ಯಾಕ್ಲಾಗ್ ಇದೆ, ಡಿಗ್ರಿ ಬ್ಯಾಕ್ಲಾಗ್ ಇದೆ, ಬಟ್ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದೀನಿ ಬಟ್ ಬ್ಯಾಕ್ಲಾಗ್ ಇದೆ, can I attend the examinations ಅಂದ್ರೆ yeah, of course you also attend the examinations. But ಆದ್ರೆ ನಿಮ್ದು ಎಲ್ಲ ಪೇಪರ್ನ ಕ್ಲಿಯರ್ ಆಗಿರ್ಬೋದು, ಕ್ಲಿಯರ್ ಆಗಿರ್ಬೇಕು ನೀವು ಎಕ್ಸಾಮಿನೇಷನ್ಸ್ ನ ಬರೀಬೇಕು ಅಂತಂದ್ರೆ. ನೀವು ಯಾವ್ದಾದ್ರು ಬ್ಯಾಕ್ಲಾಗ್ ಇಟ್ಕೊಂಡಿದ್ರು ಸಹ ನೀವು ಅಟೆಂಡ್ ಮಾಡಕ್ ಆಗಲ್ಲ. ಸೊ ಅದ್ರ ಬಟ್ ಕೋಚಿಂಗ್ ಏನ್ ಮಾಡ್ಬೇಕಾಗುತ್ತೆ, ಸೈಮಲ್ಟೇನಿಯಸ್ಲಿ ನೀವು ಇವಾಗ ಡಿಗ್ರಿ ಓದ್ತಾ ಇರ್ಬೇಕಂದ್ರೆ ಬೆಟರ್ ನೀವು ಕೋಚಿಂಗ್ ನ ತಗೊಂಡು ನೀವು ಸ್ಟಡೀಸ್ ಮಾಡಿದ್ರೆ ನೀವು ಏನ್ ಅನ್ಕೊಂಡಿರ್ತೀರ, 1 ಇಯರ್ ಅಲ್ಲಿ ನಾನು ಆಫೀಸರ್ ಆಗ್ಬೇಕು, 6 ಮಂತ್ಸ್ ಅಲ್ಲಿ ಆಗ್ಬೇಕು, 2 ಮಂತ್ಸ್ ಅಲ್ಲಿ ಆಗ್ಬೇಕು ಅಂತ ನೀವ್ ಏನ್ ಕನ್ಸ್ಕೊಂಡಿರ್ತೀರೋ ಅದು ಡೆಫಿನೆಟ್ಲಿ ಆಗುತ್ತೆ. ಸೆಲ್ಫ್ ಪ್ರಿಪ್ರೇಷನ್ is good, ನಾನು ಹೇಳ್ತಾ ಬೇಡ ಅಂತ ಇಲ್ಲ. ಅದ್ರ ಜೊತೆಗೆ ನೀವು ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, because ಯಾಕೆ ಅಂತಂದ್ರೆ ನೀವು ಕೂತ್ ಓದೋದಕ್ಕೂ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿ ಟೀಚ್ ಮಾಡಿದಾಗ ನೀವು ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ಬಹಳಷ್ಟು ಡಿಫ್ರೆನ್ಸ್ ಇರುತ್ತೆ. So I recommended to you, ನೀವು ಒಂದು ಕೋಚಿಂಗ್ ಜೊತೆ ಸೈಮಲ್ಟೇನಿಯಸ್ಲಿ ನೀವು ತಗೊಂಡ್ರೆ ನಿಮ್ಗೆ ಬಹಳ ಹೆಲ್ಪ್ ಆಗುತ್ತೆ ಸ್ಟಡೀಸ್ ಅಲ್ಲಿ ಅಂತ ನಾನು ಹೇಳ್ಬೋದು, ಓಕೆನಾ? ಸೊ ಅದಾದ್ಮೇಲೆ ನಾನು ನಿಮ್ಗೆ ಹೇಳಿದ್ದೆ ಯಾವ ರೀತಿ ಇರುತ್ತೆ ನಿಮ್ಗೆ ಎಕ್ಸಾಮಿನೇಷನ್ ಪ್ರೊಸೀಜರು, ಪ್ಯಾಟ್ರನ್, ನಿಮ್ಗೆ ಗ್ರೂಪ್ಸ್ ಇದು. ಈಗ ನಾವು ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ. I told you, so FDA, SDA, commercial tax inspector ಆಗಿರ್ಬೋದು, ಹಾಗೇನೆ PDO, VA ಮತ್ತೆ ಅದರ್ ಗ್ರೂಪ್ ಸಿ ಎಕ್ಸಾಮಿನೇಷನ್ಸ್ಗೆ KPSC examination conduct ಮಾಡ್ತೀವಿ. ಏನೇನ್ ಇರ್ಬೇಕು ಇದಕ್ಕೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರ್ಬೇಕು ಈ ಎಕ್ಸಾಮ್ ನ ಬರಿಬೇಕಾದ್ರೆ, ಮತ್ತೆ ನಿಮ್ಗೆ ಏನ್ ಏಜ್ ಕ್ರೈಟೀರಿಯಾ ಇರ್ಬೋದು, ಯಾವೆಲ್ಲ ಕ್ಯಾಟಗರಿಯವರು ಅಟೆಂಡ್ ಮಾಡ್ಬೋದು, ಏನೆಲ್ಲ ನಮಗೆ ಇದು ಆಪ್ಷನ್ಸ್ ಇರುತ್ತೆ, ಇದರಲ್ಲಿ ಎಷ್ಟು ಏಜ್ ವರೆಗೂ ನಾವು ಈ ಎಕ್ಸಾಮಿನೇಷನ್ಸ್ ನ ಅಟೆಂಡ್ ಮಾಡ್ಬೋದು ಅನ್ನೋದು ಬಹಳಷ್ಟು ನಿಮ್ಗೆ ಗೊಂದಲಗಳಿರುತ್ತೆ. ಸೊ ಅದನ್ನೆಲ್ಲ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಎಷ್ಟು ಅಟೆಂಪ್ಟ್ಸ್ ಇರುತ್ತೆ ಮತ್ತೆ ಎಕ್ಸಾಮಿನೇಷನ್ಸ್ ಪ್ಯಾಟರ್ನ್ ಹೇಗಿರುತ್ತೆ, ಸಿಲೆಬಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಓಕೆನಾ? ಸೊ ಯಾರೆಲ್ಲ ಅಟೆಂಡ್ ಮಾಡ್ಬೋದು? I told you already, all degree peoples ಇದನ್ನ ಅಟೆಂಡ್ ಮಾಡ್ಬೋದು. ಮತ್ತೆ ಡಿಗ್ರಿಗೆ ಈಕ್ವಲೆಂಟ್ ಆಗಿರ್ತಕ್ಕಂಥ ಎಜುಕೇಶನ್ ಏನ್ ಕ್ವಾಲಿಫಿಕೇಶನ್ ಇದ್ರೆ ನಡೀತೆ. ಲೈಕ್ ಈಗ ಸೆಕೆಂಡ್ PU ಮಾಡ್ಕೊಂಡು ಡಿಪ್ಲೊಮಾ ಮಾಡಿರ್ತಾರೆ, ಸೊ ಅವರು ಎಲ್ಲನೂ ಸಹ ಈ ಎಕ್ಸಾಮಿನೇಷನ್ಸ್ ನ ನೀವು ಅಟೆಂಡ್ ಮಾಡ್ಬೋದು. ಮತ್ತೆ ಈ ಡಿಗ್ರಿ ನಿಮ್ಗೆ ಏನಾಗಿರ್ಬೇಕು, UGC ಇಂದ ರೆಕಗ್ನೈಸ್ಡ್ ಆಗಿರ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಏಜ್ ಕ್ರೈಟೀರಿಯಾ. ಸೊ ಈಗ ಯಾವುದೇ FDA SDA examinations ನೀವು ಬರಿಬೇಕು ಅಂದ್ರೆ ನಿಮ್ಗೆ ಮಿನಿಮಮ್ 21 ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಹಾಗೆ ಮ್ಯಾಕ್ಸಿಮಮ್ 35 ವರ್ಷದವರೆಗೂ ನೀವು ಎಕ್ಸಾಮಿನೇಷನ್ಸ್ ನ ಅಟೆಂಡ್ ಮಾಡ್ಬೋದು. ಸೊ ಹಾಗೇನೆ ಇದರಲ್ಲಿ ನಿಮ್ಗೆ age relaxation till 3 years ವರೆಗೂ ಇರುತ್ತೆ. ನಿಮ್ಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ಸ್ ಇರುತ್ತೆ ಅದರ್ ಕ್ಯಾಟಗರಿ ಬರ್ತಕ್ಕಂಥವ್ರಿಗೆ. ಮತ್ತೆ ನಿಮ್ಗೆ ಈಗ KAS ಅಲ್ಲಿ ಲಿಮಿಟೇಷನ್ ಇರುತ್ತೆ ಅಟೆಂಪ್ಟ್ಸ್, IAS ಅಲ್ಲೂ ಲಿಮಿಟ್ ಇರುತ್ತೆ. ಹಾಗೇನೆ ಈ ಗ್ರೂಪ್ ಸಿ ಅಲ್ಲೂ ಲಿಮಿಟ್ ಇದೆಯಾ ಮೇಡಮ್ ನಮ್ಗೆ? ಈಗ ಜನರಲ್ ಆದ್ರೆ ನಮ್ಗೆ 6 ಅಟೆಂಪ್ಟ್ ಸಿಗುತ್ತೆ, ಇದಾದ್ರೆ ಅನ್ಲಿಮಿಟೆಡ್ ಇರುತ್ತೆ ಅನ್ನೋದು ಒಂದಷ್ಟು ನಿಮ್ಗೆ ಗೊಂದಲಗಳಿರುತ್ತೆ. ಡೆಫಿನೆಟ್ಲಿ ಗ್ರೂಪ್ ಸಿ ಅಲ್ಲಿ ನಿಮ್ಗೆ ಯಾವುದೇ ಏಜ್ ಲಿಮಿಟ್ಸ್, ಸಾರಿ, ಯಾವುದೇ ಅಟೆಂಪ್ಟ್ಸ್ ಅನ್ನೋದು ಇರೋದಿಲ್ಲ. ಸೊ ಓಕೆನಾ, ಅನ್ಲಿಮಿಟೆಡ್ ಆಗಿ ನೀವು ಈ ಎಕ್ಸಾಮಿನೇಷನ್ಸ್ ನ ಅಟೆಂಡ್ ಮಾಡ್ಬೋದು. ಸೊ ಹಾಗೇನೆ ಎಕ್ಸಾಮ್ ಪ್ಯಾಟರ್ನ್. ಓಕೆ, ನಾನೀಗ ಒಂದು ಗ್ರೂಪ್ ಸಿ ಎಕ್ಸಾಮ್ ಕೋಚಿಂಗ್ ನ ತಗೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ. ಸೊ ಅದಾದ್ಮೇಲೆ what next ಅಂದ್ರೆ ಫಸ್ಟ್ ಸಿಲೆಬಸ್ ನ ತಿಳ್ಕೊಬೇಕಾಗುತ್ತೆ, ಏನೆಲ್ಲ ಸಿಲೆಬಸ್ ಇರುತ್ತೆ ಅನ್ನೋದು ತಿಳ್ಕೊಬೇಕು. ಹಾಗೇನೆ ಇದರಲ್ಲಿ examinations pattern, I told you, ಈ ಎಕ್ಸಾಮ್ಸ್ ನಿಮ್ಗೆ 2 ಪೇಪರ್ ಅಲ್ಲಿ ಕಂಡಕ್ಟ್ ಮಾಡ್ತಾರೆ. ಏನು 2 ಪೇಪರ್ ಅಲ್ಲಿ ಕಂಡಕ್ಟ್ ಮಾಡ್ತಕ್ಕಂಥದ್ದು. ಸೊ ಫಸ್ಟ್ ಪೇಪರ್ ಬಂದು ನಿಮಗೆ ಜನರಲ್ ನಾಲೆಜ್ ಅಂತ ಕರಿತೀವಿ. ಜನರಲ್ ನಾಲೆಜ್ ಮೇಲೆ ನಿಮ್ಗೆ ಕೇಳ್ತಕ್ಕಂಥದ್ದು. ಇಲ್ಲಿ ನಿಮ್ಗೆ 100 ಕ್ವಶನ್ಸ್ ಇರುತ್ತೆ. Each questions carries 1 mark. So total ನಿಮ್ಗೆ ಏನಾಗುತ್ತೆ, 100 ಮಾರ್ಕ್ಸ್ಗೆ ಇಲ್ಲಿ ಇರ್ತಕ್ಕಂಥದ್ದು. ಟೋಟಲ್ ಏನಾಗುತ್ತೆ ನಿಮ್ಗೆ 100 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರ್ತಕ್ಕಂಥದ್ದು. 100 ಕ್ವಶನ್ಸ್ ಇರುತ್ತೆ ಇಂಟು ನಿಮ್ಗೆ 100 ಮಾರ್ಕ್ಸ್ ಇರ್ತಕ್ಕಂಥದ್ದು. ಹಾಗೇನೆ ಇದಕ್ಕೆ ನಿಮ್ಗೆ 1 hour 30 minutes ಇರುತ್ತೆ. ಸೊ 4 ಆಪ್ಷನ್ ಕೊಟ್ಟಿರ್ತಾರೆ. 1 hour 30 minutes ಅಲ್ಲಿ ನೀವು ಇದನ್ನ ಕ್ಲಿಯರ್ ಮಾಡ್ಬೇಕಾಗುತ್ತೆ. ಎರಡೂ ಪೇಪರ್ಸ್ ಒಂದೇ ದಿನ ಇರುತ್ತೆ. ಇವತ್ ಒಂದ್ ಪೇಪರು, ನಾಳೆ ಒಂದ್ ಪೇಪರ್ ಇರೋದಿಲ್ಲ, ಎರಡು ಪೇಪರು ಒಂದೇ ದಿನ ಇರ್ತಕ್ಕಂಥದ್ದು. ನೆಕ್ಸ್ಟ್ ಪೇಪರ್ ಬಂದ್ಬಿಟ್ಟು ನಿಮ್ಗೆ ಕಮ್ಯುನಿಕೇಶನ್ ಪೇಪರ್ ಅಂತ ಕೇಳ್ತೀವಿ. Because ಇವಾಗ ನಾವು ಯಾವುದೇ ಒಂದು ಕೋಚಿಂಗ್ ಎಕ್ಸಾಮಿನೇಷನ್ಸ್ ನ ಬರೀತಾ ಇದೀವಿ ಅಥವಾ ಒಂದು ಸ್ಟೇಟ್ ಅಲ್ಲಿ ಒಂದು ಆಫೀಸರ್ ಆಗ್ತಾ ಇದೀವಿ ಅಂತಂದ್ರೆ ಅಟ್ಲೀಸ್ಟ್ ನಮ್ಗೆ ನಮ್ಮ ಒಂದು ಲ್ಯಾಂಗ್ವೇಜಸ್ ಬಗ್ಗೆ ಐಡಿಯಾ ಇರ್ಬೇಕಾಗುತ್ತೆ. ಆ ನಾಲೆಜ್ ನ ಚೆಕ್ ಮಾಡೋದಕ್ಕೋಸ್ಕರ they are conducting the communication paper. In this they are asking general Kannada ಕೇಳ್ತಾರೆ, ಹಾಗೇನೆ ಇಂಗ್ಲಿಷ್ ಕೇಳ್ತಾರೆ, ಹಾಗೇನೆ ನಿಮ್ಗೆ ಏನಾಗುತ್ತೆ ಕಂಪ್ಯೂಟರ್ ನಾಲೆಜ್ ಬಗ್ಗೆ. Because ಇವಾಗ ನೀವೆಲ್ಲೇ ಸರ್ವೈವ್ ಆಗ್ಬೇಕು, ಏನೇ ಇದ್ ಮಾಡ್ಬೇಕಂದ್ರು ಈಗ ತುಂಬಾ ಟೆಕ್ನಾಲಜಿ ಫಾಸ್ಟ್ ಇರೋದ ನಮ್ಗೆ ಮಿನಿಮಮ್ ಕಂಪ್ಯೂಟರ್ ನಾಲೆಜ್ ಅಂತೂ ಡೆಫಿನೆಟ್ಲಿ ಇರ್ಬೇಕಾಗುತ್ತೆ. ಸೊ ಈಗ ನಾವು ನಿಮ್ಗೆ ಗೊತ್ತಿದೆ, ಒಂದು ಚಿಕ್ಕ ಮಗುನ ಮಾತಾಡ್ತಾ ಇದ್ರು ಅದು ಸ್ಟಾರ್ಟ್ ಮಾಡೋದೆ ಸೊ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ. ಸೊ ಅದಕ್ಕೆ ನಮ್ಗೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಬೇಸಿಕ್ಸ್ ನಾಲೆಜ್ ಗೊತ್ತಿದೆಯೋ ಇಲ್ಲ ಅನ್ನೋದನ್ನ ಚೆಕ್ ಮಾಡೋದಕ್ಕೋಸ್ಕರ ನಮ್ಗೆ ಇಂಗ್ಲಿಷ್ ನ ಕಂಡಕ್ಟ್ ಮಾಡ್ತೇವೆ. When comes to the ಕನ್ನಡನೂ ಅಷ್ಟೇ, ನಮ್ಮ ಮಾತೃಭಾಷೆ, ಅದನ್ನ ನಾವು ಕಲ್ತಿರ್ಲೇಬೇಕಾಗುತ್ತೆ, ಓಕೆನಾ? ಸೊ ಈ ಕನ್ನಡದಲ್ಲಿ ನಿಮ್ಗೆ ಅರೌಂಡ್ 35 ಮಾರ್ಕ್ಸ್ ಕೇಳ್ತಾರೆ. ಈ 35 ಮಾರ್ಕ್ಸ್ ನಿಮ್ಗೆ ಆಲ್ ಕ್ವಶನ್ಸ್ I told, ಯಾವುದೇ ಗ್ರೂಪ್ ಸಿ ಎಕ್ಸೆಪ್ಟ್ ನಿಮ್ಗೆ PSI ಅಲ್ಲಿ ಒಂದು ಡಿಸ್ಕ್ರಿಪ್ಟಿವ್ ಪೇಪರ್ ಬಿಟ್ರೆ ಇನ್ ಯಾವುದೇ ಕ್ವಶನ್ ಪೇಪರ್ ಕೇಳಿದ್ರು ಎಲ್ಲಾ ಕ್ವಶನ್ ಪೇಪರ್ ಅಲ್ಲೂ ನಿಮ್ಗೆ MCQ based ನಿಮ್ಗೆ ಕ್ವಶನ್ಸ್ ಕೇಳ್ತಕ್ಕಂಥದ್ದು, ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಇಲ್ಲಿ ನಿಮ್ಗೆ 35 ಕ್ವೆಶನ್ ಅಂದ್ರೆ each questions carries 1 mark. So total ನಿಮ್ಗೆ 35 ಮಾರ್ಕ್ಸ್ಗೆ ಕನ್ನಡ ಬರುತ್ತೆ. ಸೊ ಈ ಕನ್ನಡದಲ್ಲಿ ಏನ್ ಕೇಳ್ತಾರೆ, ಬೇಸಿಕ್ ಗ್ರಾಮರ್ ಲೈಕ್ ವ್ಯಾಕರಣ ಅಂತ ಕೇಳಿರ್ತೀರಾ. ಈಗ ಸಂಧಿಗಳು, ಸಮಾಸ, ತದ್ವಿರುದ್ಧ ಪದಗಳು, ತತ್ಸಮ ತದ್ಭವ ಆಗಿರ್ಬೋದು, ನುಡಿಗಟ್ಟುಗಳು, ಜೋಡು ನುಡಿ ಆಗಿರ್ಬೋದು, ಸಮಾನಾರ್ಥಕ ಪದಗಳಾಗಿರ್ಬೋದು. ಸೊ ಇದ್ರ ಬಗ್ಗೆ ಏನ್ ಮಾಡ್ತಾರೆ ನಮ್ಗೆ ಕನ್ನಡದಲ್ಲಿ ಕೇಳ್ತಕ್ಕಂಥ. ಎನಿವೆ ಎಲ್ಲಾರು ಕನ್ನಡ ಅಂತೂ ಡೆಫಿನೆಟ್ಲಿ ಓದೇ ಇರ್ತೀರಾ. ಸೊ that ನೀವು 10th ವರ್ಗು ಏನ್ ಕನ್ನಡ ಓದಿರ್ತೀರೋ ಬೇಸ್ಡ್ ಆನ್ that questions ಇವರು ಕೇಳ್ತಕ್ಕಂಥದ್ದು, ಓಕೆನಾ? ಅದು ಆದ್ಮೇಲೆ ನಿಮ್ಗೆ ಜನರಲ್ ಇಂಗ್ಲಿಷ್ ಅಂತ ಕೇಳ್ತೀವಿ. ಸೊ ಇವಾಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 10th first standard ಹೋಗ್ತಾ ಇದ್ದಾಗೇನೆ ನಮ್ಗೆ ಹೇಳ್ಕೊಟ್ಬಿಡ್ತಾರೆ ಗ್ರಾಮರ್ ಬಗ್ಗೆ ಎಲ್ಲಾನು. So that very basic grammar, verbs, nouns, precise comprehensions, ಈ ತರ they are asking only the very basic grammar. Okay, when comes to the so ನಿಮ್ಗೆ ಬೇಸಿಕ್ ಇಂಗ್ಲಿಷ್ ನ ಇಲ್ಲಿ ಕೇಳ್ತಕ್ಕಂಥ. ಹಾಗೇನೆ ಬೇಸಿಕ್ ಕಂಪ್ಯೂಟರ್ ಬಗ್ಗೆ ಬಂದಾಗ ಬೇಸಿಕ್ not in depth ಆಗಿ ಈಗ ಕೋಡ್ ನ ಹಾಕ್ಬೇಕು, ಮತ್ತೆ ಅದ್ರದ್ದು ಫಾರ್ಮುಲಾ, ಇದ್ರ ಫಾರ್ಮುಲಾ, ಆ ತರ very basic knowledge of the computer knowledge ಬಗ್ಗೆ ಕೇಳ್ತಕ್ಕಂಥದ್ದು. ಹಾಗೇನೆ ಈ ಎಕ್ಸಾಮ್ಸ್ ನ ಬರಿಬೇಕಂದ್ರೆ ನಿಮ್ಗೆ ಈ ಎಕ್ಸಾಮ್ ಈ ಪೇಪರಿಗೆ 2 ಅವರ್ ಟೈಮ್ ಇರುತ್ತೆ. ಅಂದ್ರೆ ಇಲ್ಲಿ 1.5 ಅವರು, ಇಲ್ಲಿ 2 ಅವರು, ಎರಡು ಪೇಪರ್ನ ಒಂದೇ ದಿನ ಕಂಡಕ್ಟ್ ಮಾಡ್ತಾರೆ. ಸೊ ಇದ್ರಲ್ಲಿ I think ನಿಮ್ಗೆ ಡೌಟ್ ಎಲ್ಲ ಕ್ಲಿಯರ್ ಆಯ್ತು ಅಂತ ನಾನು ಅನ್ಕೊಂತೀನಿ. ಓಕೆ, ಸೊ ಈಗ ನಾನು ಹಿಂದಿನ ಸ್ಲೈಡ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದಾಗೆ ನಿಮ್ಗೆ ಪೇಪರ್ 1 ಮತ್ತೆ ಪೇಪರ್ 2 ಎರಡರ ಬಗ್ಗೆನೂ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಟ್ಟಿದ್ದೀನಿ. ಪೇಪರ್ 1 ಅಲ್ಲಿ general knowledge, paper 2 communication ಇರುತ್ತೆ. So general knowledge what are the topics ಮೇಲೆ he will be asking the questions ಅಂದ್ರೆ ಫಸ್ಟ್ ಟಾಪಿಕ್ ಬಂದು ನಿಮ್ಗೆ ಜಿಯೋಗ್ರಫಿ ಕೇಳ್ತಕ್ಕಂಥದ್ದು. ಸೊ ನಿಮ್ಗೆ ವರ್ಲ್ಡ್ ಜಿಯೋಗ್ರಫಿ ಓದ್ಬೇಕು, ಮತ್ತೆ ನೀವು ಇಂಡಿಯನ್ ಜಿಯೋಗ್ರಫಿ, ಕರ್ನಾಟಕ ಜಿಯೋಗ್ರಫಿ, ಈ ತರ ಸೆಪರೇಟ್ ಸೆಪರೇಟ್ ಸೆಗ್ರಿಗೇಷನ್ಸ್ ಇರುತ್ತೆ. ಅದನ್ನ ನೀವು ಓದ್ಕೊಂಡ್ರೆ ಸಾಕಾಗುತ್ತೆ. ಮತ್ತೆ current affairs very very important. Current ಅಫೇರ್ಸ್ಗೆ ನೀವು ನಮ್ಮ KPSC ಇದೆ, ನಾವು ಫ್ರೀ ಆಗಿ ಕರೆಂಟ್ ಅಫೇರ್ಸ್ ನ ನಾವು ಕನ್ನಡ ಮೀಡಿಯಂ ಅಲ್ಲೂ ಕೊಡ್ತಾ ಇದೀವಿ, ಹಾಗೆ ಇಂಗ್ಲಿಷ್ ಮೀಡಿಯಂ ಅಲ್ಲೂ ಕೊಡ್ತಾ ಇದೀವಿ. ಜೊತೆಗೆ ನಿಮ್ ಮಂತ್ಲಿ ಮ್ಯಾಗಝಿನ್ ಸಹ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಡೈಲಿ ಡೈಲಿ ಕರೆಂಟ್ ಅಫೇರ್ಸ್ ನ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮಗಳಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ನಮ್ದು ವೆಬ್ಸೈಟ್ ಬಗ್ಗೆ ನಿಮ್ಗೆ ಗೊತ್ತಿದೆ, www.nammakpsc.com ಅನ್ನೋ ವೆಬ್ಸೈಟ್ ಅಲ್ಲಿ ಇದನ್ನೆಲ್ಲ ಕರೆಂಟ್ ಅಫೇರ್ಸ್ಗೆ ನಾವು ಫ್ರೀ ಆಗಿ ಎಲ್ಲಾ ಮಟೀರಿಯಲ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ. ನೀವು ಕರೆಂಟ್ ಅಫೇರ್ಸ್ ಬಗ್ಗೆ ವರಿ ಮಾಡಂಗಿಲ್ಲ, ನಾವು ಕೊಡೋ ರೆಡಿ ಮೆಟೀರಿಯಲ್ಸ್ ನ ನೋಡ್ಕೊಂಡ್ರೆ ಎನಫ್. ಓಕೆ, ಸೊ ಅದಾದ್ಮೇಲೆ ಎಕನಾಮಿಕ್ ಸ್ಟೇಟಸ್, ಎಕನಾಮಿಕ್ಸ್ ಬಗ್ಗೆ ಲೈಕ್ ನಮ್ದು ಸ್ಟೇಟ್ ರಿಲೇಟೆಡ್ ಏನ್ ಎಕನಾಮಿಕ್ ಸರ್ವೆ ಇರುತ್ತೆ, ನಮ್ state related economic budget, central budget, ಈ ರೀತಿಯಾಗಿ ನಾವು ಎಕನಾಮಿಕ್ ಸಬ್ಜೆಕ್ಟ್ ಸಹ ಓದ್ಬೇಕಾಗುತ್ತೆ. ಹಿಸ್ಟ್ರಿ ಓದ್ಬೇಕು, ಮತ್ತೆ Indian constitution very very important. Indian constitution ಜಾಸ್ತಿ ನಾವು ಓದ್ಬೇಕಾಗುತ್ತೆ. ಅದಾದ್ಮೇಲೆ ನಿಮಗೆ ಎನ್ವಿರಾನ್ಮೆಂಟ್ ಓದ್ಬೇಕು, ಮತ್ತೆ social culture, art and culture ಬಗ್ಗೆ ಓದ್ಬೇಕಾಗುತ್ತೆ. ಅದಾದ್ಮೇಲೆ ನಮ್ಗೆ ರೂರಲ್ ಡೆವಲಪ್ಮೆಂಟ್, ಈಗ PDO ಬಂದ್ರೆ ಜಾಸ್ತಿ ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಏನ್ ಹೇಳಿ, rural development, Panchayat Raj institutions. ಮುಂಚೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಈಗ PDO ಎಕ್ಸಾಮಿನೇಷನ್ಸ್ಗೆ ಒಂದು ಪರ್ಟಿಕ್ಯುಲರ್ ಆಗಿ ಪಂಚಾಯತ್ ರಾಜ್ ಮೇಲೆನೆ ಒಂದು ಪೇಪರ್ ಇಡ್ತಾ ಇದ್ದ, ಇನ್ನೊಂದು ಪೇಪರ್ ಬಂದು GS ಅಲ್ಲಿ ಇಡ್ತಿದ್ದ. ಇವಾಗ ಏನಾಗಿದೆ ಅಂತಂದ್ರೆ, ಸೊ ಈಗ PDO pattern also same, ಏನು ಚೇಂಜಸ್ ಇಲ್ಲ. ಬಟ್ ಏನ್ ಮಾಡ್ತಾನೆ ಅಂದ್ರೆ ಈ ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್ ಮೇಲೆ ಸ್ವಲ್ಪ ಜಾಸ್ತಿ ಒಂದು 20 to 30 questions focus ಮಾಡ್ತಕ್ಕಂಥದ್ದು. 20 to 30 questions ಇದ್ರ ಬಗ್ಗೆ ಫೋಕಸ್ ಮಾಡ್ತಾನೆ. ಸೊ ಸೇಮ್ ಇರ್ತಾ ಇದೆ. ಈಗ ರೀಸೆಂಟ್ಲಿ PDO pattern ಸಹ ಚೇಂಜ್ ಮಾಡಿದ್ದಾರೆ. ಸೊ that ಯಾವುದೇ Group C examinations ಆಗಿರ್ಬೋದು, the pattern will be the same. Like one paper will be the GS, second paper will be the communication paper. So ಅದಾದ್ಮೇಲೆ ನಿಮ್ಗೆ ಎಲ್ಲಾ ಥಿಯರಿ ಸಬ್ಜೆಕ್ಟ್ಸ್ ನೀವು ಓದಿದ್ರೆ, ನಾನು ಹೇಳ್ದಾಗೆ ನಿಮ್ಗೆ ಪಾಲಿಟಿ ಆಗಿರ್ಬೋದು, ಹಿಸ್ಟ್ರಿ, ಆಮೇಲೆ economics, geography, science and tech, ಇದೆಲ್ಲ ಸಬ್ಜೆಕ್ಟ್ಸ್ ನಿಮ್ಗೆ ಏನಾಗುತ್ತೆ theory subject. This are all subject studied. ನೀವೀಗ 5th standard to 6th, sorry 12th standard ವರೆಗೂ ಇದನ್ನ ಆಲ್ಮೋಸ್ಟ್ ಓದಿರ್ತೀರ. ಅಂದ್ರೆ NCERT ಕೇಳಿರ್ತೀರ. ನಿಮ್ಗೆ ಆಲ್ಮೋಸ್ಟ್ ನೀವು NCERT syllabus ನ ನೋಡ್ಕೊಂಡ್ರೆ ಸಾಕು. ಇದ್ರ ಮೇಲೆನೆ ನಿಮ್ಗೆ ಅರೌಂಡ್ ನಿಮ್ಗೆ ಒಂದು 70% ಆಫ್ the questions ಕೇಳ್ತಕ್ಕಂಥದ್ದು. ಈ ಸಿಲೆಬಸ್ ನ ನೀವು ಓದಿದ್ರೆ ಅಂದ್ರೆ definitely you can clear the examinations within 6 months. Okay, so ಇದರಲ್ಲಿ ನೀವು ಆರಾಮಾಗಿ ಈ ಪ್ಯಾಟರ್ನ್ ನ ಫಾಲೋ ಅಪ್ ಮಾಡ್ಬೇಕು. ಅದ್ರ ಜೊತೆಗೆ more concentration on current affairs ಮೇಲೆ, because around you can expect 20 to 30 questions from current affairs ಇರೋದ್ರಿಂದ, ಸೊ that ನೀವು ಇದನ್ನ ಕಾನ್ಸಂಟ್ರೇಷನ್ ಮಾಡ್ಬೇಕಾಗುತ್ತೆ. ಒನ್ ಮೋರ್ ಥಿಂಗ್, ನಿಮ್ಗೆ these are all the ಏನು ಥಿಯರಿ ಸಬ್ಜೆಕ್ಟ್ಸ್. ನಿಮ್ಗೆ ಥಿಯರಿ ನಾಲೆಜ್ ಜೊತೆಗೆ practical knowledge also very very important. ಅಂದ್ರೆ ಮ್ಯಾಥಮೆಟಿಕ್ಸ್ ಬಗ್ಗೆ ಚೆಕ್ ಮಾಡ್ತಾರೆ, ಅದನ್ನೇ ನಾವು ಮೆಂಟಲ್ ಎಬಿಲಿಟಿ ಅಂತ ಕರೀತಕ್ಕಂಥದ್ದು. ಸೊ ಈ ಮೆಂಟಲ್ ಎಬಿಲಿಟಿ ತುಂಬಾ ಈಸಿ ಇರುತ್ತೆ. ಈಗ ನಾನು BA ಇದ್ದೀನಿ ಮೇಡಮ್, ನನಗೆ ಇದೆಲ್ಲ ಸಬ್ಜೆಕ್ಟ್ಸ್ ಇದು ಈಸಿ ಓದ್ತೀನಿ, ನಾನು ಅದಕ್ಕೆ ನಾನು ಬಿ.ಕಾಮ್ಗೆ ಹೋಗಿಲ್ಲ, ಮ್ಯಾಥಮೆಟಿಕ್ಸ್ ಕಷ್ಟ ಅಂತ ಹೇಳಿ, ಸೊ ನಂಗೆ ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. Why? Because mental ಎಬಿಲಿಟಿಗ ಪಾರ್ಟ್ನರ್ಶಿಪ್ ಆಗಿರ್ಬೋದು, ರೇಷಿಯೋ ಆಗಿರ್ಬೋದು, ಮತ್ತೆ ಪೈಥಾಗೊರಸ್ ಇದೆಲ್ಲ ಓದಿರ್ತೀರ, ವೆನ್ನಕ್ಷೆಗಳು ಅಂತೆಲ್ಲಾನು. ಸೊ ಇದನ್ನ ಏನ್ ಮಾಡ್ತೀವಿ ನಾವು ವೆರಿ ಸಿಂಪ್ಲಿಫೈಡ್ ಫಾರ್ಮೆಟ್ ಅಲ್ಲಿ ಹೇಳ್ಕೊಡ್ತಕ್ಕಂಥದ್ದು. ಅದಕ್ಕೆ ನಾವು ಇದನ್ನ ಮೆಂಟಲ್ ಎಬಿಲಿಟಿ ಅಂತ ಕರಿತೀವಿ. You can expect around ಒಂದು 10 to 15 questions ಇದ್ರ ಮೇಲೆನೆ ಬರುತ್ತೆ. ಸೊ ವೆರಿ ಸಿಂಪಲ್ ಆಗಿ, ಈಸಿ ಟ್ರಿಕ್ಕಿ ಆಗಿ ಯಾವ ತರ ಸಾಲ್ವ್ ಮಾಡೋದು ವಿತೌಟ್ ಕ್ಯಾಲ್ಕುಲೇಷನ್, ಲೈಕ್ ಕ್ಯಾಲ್ಕುಲೇಟರ್ ಇಲ್ಲದೆ ಈಸಿಯಾಗಿ ಹೇಗೆ ನೀವು ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟೀಸ್ ಇರ್ತಾರೆ. ಈಚ್ ಅಂಡ್ ಇಂಡಿವಿಜುವಲ್ ಸಬ್ಜೆಕ್ಟ್ಸ್ಗೂ ಅಷ್ಟೇ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟೀಸ್ ನ ಕೊಟ್ಟು ನಾವು ನಿಮ್ಗೆ ಕ್ಲಾಸಸ್ ನ ಮಾಡಿಸ್ತಕ್ಕಂಥದ್ದು. ಓಕೆ, ಸೊ ಅದಾದ್ಮೇಲೆ ನಿಮ್ಗೆ ಇಂಡಿಯನ್ ಸೊಸೈಟಿ ಬಗ್ಗೆ ಮತ್ತೆ ಸೋಷಿಯಲ್ ರಿಲೇಟೆಡ್ ನಿಮ್ಗೆ ಬರ್ತಕ್ಕಂಥ ಇದಿಷ್ಟು ನಿಮ್ಗೆ ಏನಾಗುತ್ತೆ, ಯಾವುದು ಸಾರಿ ಇದು ಜನರಲ್ ಸ್ಟಡೀಸ್ ಬಗ್ಗೆ ಎಕ್ಸ್ಪ್ಲನೇಷನ್. ಓಕೆ, ಸೊ ಇದು ನಿಮ್ಗೆ Group C all the syllabus same pattern ಇರುತ್ತೆ. ಪ್ಯಾಟ್ರನ್ ಇಷ್ಟೇ. ನೀವು ಇವಾಗ ಏನ್ ಮಾಡ್ಬೇಕಂದ್ರೆ ಈಗ್ಲಿಂದಾನೆ ಇವತ್ತಿಂದಾನೇ ಕೂತು ನಾನು ಒಂದು ಡಿಗ್ರಿ ಜೊತೆಲೆ ಒಂದು ಆಫೀಸರ್ ಆಗ್ಬೇಕು. ಯಾಕಂದ್ರೆ ಈಗ ಡಿಗ್ರಿ ಜೊತೆಗೇನೆ ನಿಮ್ದು ಕಾಲೇಜ್ ಸಿಲೆಬಸ್ ಜಾಸ್ತಿ ಇರುತ್ತೆ, ಪ್ಲಸ್ ಇದನ್ನು ಹ್ಯೂಜ್ ಆಗ್ಬಿಡುತ್ತೆ ಅಂತ ವರಿ ಮಾಡ್ಬೇಡಿ. ಯಾರೆಲ್ಲ ಸ್ಟೂಡೆಂಟ್ಸ್ ಪ್ರಿಪೇರ್ ಆಗ್ತಾರೆ ತುಂಬಾ ಈಸಿ ಇರುತ್ತೆ. ಡಿಗ್ರಿ ಸಿಲೆಬಸ್ ಜೊತೆಗೆ ಈ ಸಿಲೆಬಸ್ ನ ಆಡ್ ಮಾಡ್ಕೊಳ್ಳಿ. ಈಗ IAS ಗೆ ತುಂಬಾ ಪ್ರಿಪ್ರೇಷನ್ಸ್ ಬೇಕಪ್ಪ, KAS ತುಂಬಾ ಪ್ರಿಪ್ರೇಷನ್ಸ್ ಬೇಕಪ್ಪ, ಇದೆಲ್ಲ ನಮ್ಗೆ ಆಗಲ್ಲಪ್ಪ ಅನ್ನೋರ್ಗೆ ತುಂಬಾ ಈಸಿಯಾಗಿ ಕ್ಲಿಯರ್ ಮಾಡ್ಕೊಂಬೋದು ಈ ಎಲ್ಲಾ Group C examinations. ಇವತ್ತಿಂದಾನೆ ಈಗ್ಲಿಂದಾನೆ ಸ್ಟಾರ್ಟ್ ಮಾಡಿ ವಿತ್ ಪ್ರಾಪರ್ ಸ್ಟ್ರಾಟಜಿಕ್ ಒಂದು ಪ್ಲಾನಿಂಗ್ ಪ್ರಕಾರ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಿಮ್ಗೆ ಕ್ಲಾಸಸ್ Group C all ಎಕ್ಸಾಮಿನೇಷನ್ಸ್ಗೆ ನಾವು ನಮ್ಮ KPSC coaching institution ಅಲ್ಲಿ ಬೋತ್ ಆಫ್ಲೈನ್ ಮತ್ತೆ ಆನ್ಲೈನ್ ಎರಡೂ ಮೋಡ್ಗಳಲ್ಲಿ, ಮತ್ತೆ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಎರಡೂ ಮಾಧ್ಯಮಗಳಲ್ಲಿ ಸಹ ನಾವು ಕ್ಲಾಸಸ್ ನ ಮಾಡ್ತಾ ಇದೀವಿ. ಮತ್ತೆ ನಿಮ್ಗೆ ಇನ್ನೊಂದ್ ಏನಪ್ಪಾ ಅಂದ್ರೆ ಮಾರ್ನಿಂಗ್ 8 o'clock ಇಂದ ಈವ್ನಿಂಗ್ 8 o'clock ವರೆಗೂ ನಾವೇ ಫ್ಯಾಕಲ್ಟೀಸ್ ಇಲ್ಲೇ ಅವೈಲಬಲ್ ಇದ್ದು ಮೆಂಟ್ರಿಂಗ್ ಪ್ರೋಗ್ರಾಮ್ ಇರುತ್ತೆ, ಇಲ್ಲೇ ಅವೈಲಬಲ್ ಇದ್ದು ಇಲ್ಲೇ ಕೂರ್ಸಿ ನಿಮ್ಗೆ ನಾವು ಸ್ಟಡಿ ಮಾಡಿಸ್ತಕ್ಕಂಥದ್ದು. Free materials, mock test, test series ಎಲ್ಲ ಫೆಸಿಲಿಟೀಸ್ ಸಹ ನಿಮ್ಗೆ ಇದ್ರಲ್ಲೇ ಇನ್ಕ್ಲೂಡ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲೇನಾಗುತ್ತೆ, ಇಲ್ಲಿ ನಿಮ್ಗೆ ಹೊಸ ಎವ್ರಿ ಮಂತ್ ನಿಮ್ಗೆ ಹೊಸ ಬ್ಯಾಚಸ್ ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಅಪ್ಕಮಿಂಗ್ ಜುಲೈಯಲ್ಲಿ ನಿಮ್ಗೆ ಜುಲೈ 3ನೇ ತಾರೀಕು ನಾವು ಹೊಸ ಬ್ಯಾಚ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಕಂಪ್ಲೀಟ್ಲಿ ಎಕ್ಸ್ಕ್ಲೂಸಿವ್ಲಿ ಫಾರ್ Group C ಗೆ ಅಂತಾನೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಮಾರ್ನಿಂಗ್ ಬ್ಯಾಚ್ ಇದೆ, ಈವ್ನಿಂಗ್ ಬ್ಯಾಚ್ ಇದೆ, ಹಾಗೇನೆ ವೀಕೆಂಡ್ ಬ್ಯಾಚ್ ಇದೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇದ್ದೀರಾ ಅಲ್ವಾ, ನನ್ಗೆ ಇಂಟ್ರೆಸ್ಟ್ ಇದೆ ಮ್ಯಾಮ್ ಜಾಯಿನ್ ಆಗ್ತೀರಾ ಅಂದ್ರೆ per batch we are taking only 25 members. So ನಾನಿಲ್ಲಿ ನಿಮ್ಗೆ ಬೋರ್ಡ್ ಮೇಲೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಕೊಟ್ಟಿದ್ದೀನಿ, ನಮ್ಮ ವೆಬ್ಸೈಟ್ ಲಿಂಕ್ ನ ಕೊಟ್ಟಿದ್ದೀನಿ. ಸೊ ನಿಮ್ದು ಏನೇ ಕ್ವೈರೀಸ್ ಇದ್ರು ನೀವು ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮ್ಗೆ ಡೀಟೇಲ್ ಮಾಹಿತಿನ ಕೊಡ್ತೀವಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮ್ಗೆ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿರ್ತೀರಿ. ಮತ್ತೆ ನಿಮ್ಗೆ ಏನಾದ್ರು ಕ್ವೈರೀಸ್ ಇತ್ತು ಅಂತಂದ್ರೆ ನೀವು ಕಾಲ್ ಮಾಡಿ ಇನ್ಸ್ಟಿಟ್ಯೂಷನ್ ನಂಬರ್ಗೆ ಮಾತಾಡ್ಬೋದು. ಓಕೆನಾ? Thank you, thank you so much.